ಆತ್ಮೀಯ ಭಕ್ತ ಮಹಾಶಯರೇ, ಶ್ರೀ ಪ್ರಸನ್ನ ಸಿದ್ಧಿವಿನಾಯಕ ದೇವಸ್ಥಾನ, ಉದ್ಭವ ಬಲಮುರಿ ಗಣಪತಿ ಸನ್ನಿಧಿ, ಶ್ರೀ ಕ್ಷೇತ್ರ ನಲ್ಲಿಕಟ್ಟೆ, ಕಂಪನಕೊಡಿಗೆ, ದೇವಂಗಿ ಅಂಚೆ, ತೀರ್ಥಹಳ್ಳಿ ತಾಲೂಕು. ಭಕ್ತ ಮಹಾಶಯರೇ, ಸಹಸ್ರ ನಾರಿಕೇಳ ಮಹಾಗಣಪತಿ ಯಾಗ ದಿನಾಂಕ 3-3-2024 ಭಾನುವಾರ ಮತ್ತು 4-3-2024 ಸೋಮವಾರದಂದು ಶ್ರೀಮತ್ ಪರಮಹಂಸಿತ್ಯಾದಿ ಸಮಸ್ತ ಬಿರುದಾವಳಿ ವಿರಾಜಮಾನ ದಕ್ಷಿಣಾನ್ಮಯ ಶೃಂಗೇರಿ ಶಾರದಾಪೀಠಾಧೀಶ್ವರರಾದ ಜಗದ್ಗುರು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸನ್ನಿಧಾನಗಳವರ ಆಶೀರ್ವಾದದಿಂದ ತತ್ಕರಕಮಲ ಸಂಜಾತರಾದ ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಭಾರತಿ ಸನ್ನಿಧಾನಗಳವರು ತೀರ್ಥಹಳ್ಳಿ ತಾಲೂಕು ದೇವಂಗಿಯ ಸಮೀಪ ಕಂಪನಕೊಡಿಗೆಗೆ ಶ್ರೀ ಪ್ರಸನ್ನ ಸಿದ್ಧಿವಿನಾಯಕ ದೇವರ ಸನ್ನಿಧಿಯಲ್ಲಿ ಸಹಸ್ರ ನಾರಿಕೇಳ ಮಹಾಗಣಪತಿ ಯಾಗದ ಪೂರ್ಣಾಹುತಿಯ ಸಂದರ್ಭದಲ್ಲಿ ತಮ್ಮ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ನಮ್ಮನ್ನ ಆಶೀರ್ವದಿಸಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಭಕ್ತ ಮಹಾಜನರು ಪಾಲ್ಗೊಂಡು ಶ್ರೀ ಪ್ರಸನ್ನ ಸಿದ್ಧಿವಿನಾಯಕ ದೇವರ ಹಾಗೂ ಶ್ರೀ ಜಗದ್ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸುತ್ತೇವೆ.